ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
ಸರ್, Mahindra Armada jeep ಅಂತ.
ಸರ್, ಮಾಡಲ್ ಎಷ್ಟು?
ಸರ್, ಅದು 198.
ಸರ್, ಎಷ್ಟನೇ ಓನರ್ ಗಾಡಿ?
ಸರ್, ಸೆಕೆಂಡ್ ಓನರ್ ಸರ್ ಅದು.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ವೆರಿ ಗುಡ್ ಕಂಡೀಷನ್ ಸರ್ ಅದು.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? FC, insurance ಎಲ್ಲ?
ಸರ್, ಡಾಕ್ಯುಮೆಂಟ್ಸ್ ಏನೂ ಇಲ್ಲ ಸರ್ ಅದು.
ಡಾಕ್ಯುಮೆಂಟ್ಸ್ ಏನಿಲ್ಲ, ಸುಮ್ಮನೆ ತೊಗೊಂಡು ಓಡಿಸೋದು ಅಷ್ಟೇನಾ?
ಅಷ್ಟೇ ಸರ್, ಅಷ್ಟೇ.
ಅಲ್ಲ, ಡಾಕ್ಯುಮೆಂಟ್ಸ್ ಇದೆಯಾ ಇಲ್ವಾ ಗಾಡಿದಾರ?
ಸರ್, ಅದ್ರ ಇದಾವೆ ಸರ್, ಜೆರಾಕ್ಸ್ ಎಲ್ಲ ಇದೆ ಸರ್ ಅದ್ರ.
ಈಗ ಬೇರೆ ಸರ್ ತೊಗೊಂಡು ಟ್ರಾನ್ಸ್ಫರ್ ಆಗುತ್ತಾ ಆಗಲ್ವಾ?
ಸರ್, ಟ್ರಾನ್ಸ್ಫರ್ ಏನಾಗಲ್ಲ ಸರ್ ಅದು.
ಸರ್, ಏನೇನಕ್ಕೆ ಯೂಸ್ ಆಗುತ್ತೆ ಗಾಡಿ ಅದು?
ಸರ್, ಮೋಟರ್ ಲಿಫ್ಟಿಂಗ್ ಯೂಸ್ ಆಗುತ್ತೆ ಸರ್ ಅದು.
ಬೋರ್ವೆಲ್ ಮೋಟ್ರ್ ಮಾಡೋಕಾ?
ಹ್ಞೂ ಸರ್, ಹ್ಞೂ ಸರ್.
ಅದೊಂದಕ್ಕೆ ಅಷ್ಟಲ್ಲಿ ಇದಾಗುತ್ತೆ, ಯೂಸ್ ಆಗುತ್ತೆ, ಬೇರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಏನಾದರೂ?
ಸರ್, ಅದು ಒಂದೇ ಸರ್, ಮೋಟರ್ ಲಿಫ್ಟಿಂಗ್ ಮಾಡಕ್ಕೆ ಒಂದೇ.
ಬೇರೆ ಯಾವುದಕ್ಕೂ ಬರಲ್ಲ?
ಇಲ್ಲ ಸರ್.
ಅದು ಕಂಡೀಷನ್ ಹೆಂಗಿದೆ ಲಿಫ್ಟಿಂಗ್ ಮಾಡೋದ್ರಲ್ಲಿ, ಇಂಜನ್ ಹಿಂದ್ಗಡೆ ಸೆಟ್ ಮಾಡಿರೋದು?
ಸರ್, ಸಖತ್ತಾಗೈತೆ ಸರ್, ಮಾಲೂರ್ ಫಿಟ್ಟಿಂಗ್ ಸರ್ ಅದು.
ಸರ್, ಎಷ್ಟು ದಿನ ಆಯ್ತು ಅದು ಫಿಟ್ಟಿಂಗ್ ಮಾಡಿಸ್ಬಿಟ್ಟು?
ಸರ್, ಅದಿನ್ನ ಒಂದು 4 ವರ್ಷ ಆಯ್ತು ಸರ್ ಅಷ್ಟೇ.
ಹೌದಾ? ಅದ್ರದ್ದು ಡಾಕ್ಯುಮೆಂಟ್ಸ್ ಏನಾದ್ರು ಇದೆಯಾ, ಬಿಲ್ಲು ಆ ಥರಕ್ಕೆ, ವ್ಯಾರಂಟಿ ಗ್ಯಾರಂಟಿ?
ಇಲ್ಲ ಸರ್, ಅದು ನಾವು ಸೆಕೆಂಡ್ ಓನರ್ ಅಲ್ಲ ಸರ್, ಅದು ನಾವು ಬೇರೆ ಮಾಡಿಸಿ ರೆಡಿ ಇತ್ತು ಸರ್, ಅದು ಅವ್ರ ಕೈಯಾಗ ಆಗ್ದಲೇ ನಾವು ತಂದಿದ್ದು.
ಅದಕ್ಕೆ ಏನು ಬೇರೆ ಎಕ್ಸ್ಟ್ರಾ ಡೀಸೆಲ್ ಹಾಕಿ ಓಡಿಸೋದೇ ಏನು ಇದರಿಂದ ಓಡುತ್ತಾ?
ಸರ್, ಇಲ್ಲ ಸರ್, ಇದರಿಂದಾನೆ. ಇದು ಇಂಜಿನಿಗೆ ಅಷ್ಟೇ ಡೀಸೆಲ್.
ಈ ಗಾಡಿ ಇಂಜಿನ್ಗೆ ಹಾಕಿಬಿಟ್ರೆ ಅದು ಎರಡು ರನ್ ಆಗುತ್ತಾ?
ಎರಡು ರನ್ ಆಗುತ್ತೆ ಸರ್ ಅದು.
ಸರ್, ಎಲ್ಲಿ ಗಾಡಿ ಲೊಕೇಶನ್?
ಸರ್, ಇದು ಹೊಸದುರ್ಗ ತಾಲೂಕು, ನಾಯಿಗೆರೆ ಗ್ರಾಮ ಸರ್.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
Sir, owner sir.
Sir, ಅದು ಏನು ಕೋಟ್ ಮಾಡ್ತೀರಿ ಎಲ್ಲ ಸೇರಿಬಿಟ್ಟು ರೇಟ್?
ಸರ್, 2.15 ಹೇಳ್ತೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಸರ್, ಏನೋ ಫೈನಲ್ ಲೇಟ್ ಆಗ್ಬೋದು?
ಸರ್, 2.10, 2.8ವರೆಗೆ ಆಗ್ಬೋದು sir.
Okay sir, video submit ಮಾಡ್ತೀವಿ. NBN Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ಸರ್, ಆಯ್ತು.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಪೋಸ್ಟ್ ಆಗುತ್ತೆ ವಿಡಿಯೋ.
Thank you sir.
NBN Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ರಿ. ನಾವು ವಿಡಿಯೋ ಹಾಕಿದ ತಕ್ಷಣ ನಿಮ್ಮ ನೋಟಿಫಿಕೇಶನ್ ಬರುತ್ತೆ.
ಸರಿ, ಆನ್ ಸರಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.